ನನ್ನ ಹೆಸರು ಪದ್ಮಾವತಮ್ಮ ಅಂತ. ನಾನು ಚಂದ್ರ ಲೇಔಟಿಂದ ಬಂದಿದ್ದೀನಿ. ನನಗೆ ಕಾಲು ನೋವಿತ್ತು ತುಂಬ, ಮಂಡಿನೋವಿತ್ತು. ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಇವಾಗ. Dr Latha shekhar ಹತ್ರ ಔಷಧಿ ತೊಗೊಂಡ್ರು, ಅದಕ್ಕೆ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ ನಾನು. ಮತ್ತು ಇದು ಕೈ ಕೈ ಇನ್ನು ಕೈ ನೋವು ಮತ್ತು ಓಡಾಡೋದು ಎಲ್ಲ ಇವಾಗೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿದೆ. ಯಾವುದೇ ರೀತಿ ತೊಂದರೆ ಇಲ್ಲ. ಲತಾ ಶೇಖರ್ ಹತ್ರ ಔಷಧಿ ತೊಗೊಳ್ಳೋದಕ್ಕೆ ನೀವು ಎಲ್ಲ ಪ್ರೋತ್ಸಾಹ ಕೊಟ್ಟು ಎಲ್ಲ ಅವ್ರ ಹತ್ರ ಔಷಧಿ ತೊಗೋಬೋದು. ಎಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿ ನೋಡ್ತಾರೆ ಅವರು. ನಮಗೂ ತುಂಬ ಎಲ್ಲ ಹೆಲ್ಪಾಗಿದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅವ್ರ ಹತ್ರ ಔಷಧಿ ತೊಗೊಳೋದಕ್ಕೆ ಇದು ಮಾಡ್ಬೋದು. ಏನು ತೊಂದರೆ ಇಲ್ಲ, ಚೆನ್ನಾಗಿ ನೋಡ್ತಾರೆ ಅವರು. ವೆರಿಕೋಸ್ ಇತ್ತು, ತುಂಬ ನೋವು ಬರ್ತಾಯಿತ್ತು ನರಗಳೆಲ್ಲ. ಆ ನರ ಎಲ್ಲ ನೋವು ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಅದು ಔಷಧಿ ತಿಕ್ತಾ ಇರೋದ್ರಿಂದ ಇಂಪ್ರೂವ್ ಆಗಿದ್ದೀನಿ ಇವಾಗ. 10 ತಿಂಗಳಿಂದ ತೊಗೊಳ್ತಾ ಇದ್ದೀನಿ ನಾನು ಔಷಧಿನ. ಇಂಪ್ರೂವ್ ಆಗಿದೆ ನನಗೆ. ಈಗ ಮತ್ತೆ ಇನ್ನೊಂದು ಸಲ ಬಂದು ತೋರಿಸಿ ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದೆ. ನೀವು ತೊಗೊಳ್ಬೋದು ದಯವಿಟ್ಟು.